ಹಾಯ್ ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to my channel. ನಾನಿವತ್ತು ನಿಮಗೆ ತಿಳಿಸೋಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ಗ್ಯಾರಂಟಿ ಯೋಜನೆಗಳನ್ನ ಸರ್ಕಾರ ನಿಲ್ಲಿಸ್ತಿದೆ ಅಂತ ಹೇಳ್ತಿದ್ದಾರೆ. ಹೌದಾ, ನಿಲ್ಲಿಸುತ್ತಾ? ಹಾಗಾದರೆ ಎಂಟನೇ ಕಂತಿನ ಹಣ ಬರೋದಿಲ್ವಾ ಅಂತ ಇಲ್ಲಿ ಕೆಲವೊಬ್ಬರು ಡೌಟ್ಗಳಿರುತ್ತೆ. ಅದರಿಂದಾಗಿ ಇದರ ಈ ವಿಡಿಯೋದಲ್ಲಿ ನಿಮಗೆ ಕ್ಲಾರಿಟಿ ಕೊಡ್ತೀನಿ. ರಾಜ್ಯ ಸರ್ಕಾರದಿಂದ ಯಾಕೆ ಗ್ಯಾರಂಟಿ ಯೋಜನೆಗಳನ್ನ ನಿಲ್ಲಿಸ್ತಾರೆ, ಹಾಗೆ ಈ ಎಂಟನೇ ಕಂತಿನ ಹಣ ಬರುತ್ತಾ ಇಲ್ಲ ಅಕ್ಕಿ ಹಣ ಬರುತ್ತಾ ಬರಲ್ವಾ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್, ಲೈಕ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇಲ್ಲಿವರೆಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋರಿಗೆ thank you so much. Subscribe ಆಗದಿದ್ದವರು please subscribe ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಈ ವಿಷಯಕ್ಕೆ ಬರೋಣ. ಏನಪ್ಪ ಅಂದರೆ, ಏಳನೇ ಕಂತಿನ ಹಣ ಈಗಾಗಲೇ ಎಪ್ಪತ್ತು ಪರ್ಸೆಂಟ್ ಜನಕ್ಕೆ ಬಂದಿದೆ. ಎಂಟನೇ ಕಂತಿನ ಹಣನೂ ಕೂಡ ಇಲ್ಲಿ ಒಂದು ಪರ್ಸೆಂಟ್ ಮಹಿಳೆಯರಿಗೆ ಅಷ್ಟೇ ಬಂದಿದೆ. ಈಗ ಎಲ್ಲರೂ ಹೇಳ್ತಿರೋದೇನಪ್ಪ ಅಂದರೆ, ರಾಜ್ಯ ಸರ್ಕಾರ ಇಲ್ಲಿ ಐದು ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟಿದ್ರು, ಆದ್ದರಿಂದ ತುಂಬ ಮಹಿಳೆಯರಿಗೆ ತುಂಬ ತುಂಬಾ ತುಂಬಾ ಎಲ್ಪ್ ಆಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಎಷ್ಟೋ ಮಹಿಳೆಯರು ಎಲ್ಲೂ ಓಡಾಡ್ದಲೇ ಮನೇಲೇ ಇರ್ತಿದ್ರು, ಎಲ್ಲೂ ಹೊರಗಡೆ ಹೋಗೋಕ್ಕಾಗ್ತಿರ್ಲಿಲ್ಲ. ಹಾಗೆ ಹಣಕಾಸಿನ ಸಮಸ್ಯೆಗಳು ತುಂಬ ಇದ್ದವು ಮಹಿಳೆಯರಿಗೆ. ಅದರಿಂದಾಗಿ ಇವರು ಎರಡು ಸಾವಿರ ಹಣ ಮತ್ತು ಫ್ರೀ ಬಸ್ ಬಿಟ್ಟಿದ್ದರಿಂದ ಮಹಿಳೆಯರಿಗೆ ತುಂಬಾ ಎಲ್ಪ್ ಆಗಿತ್ತು ಅಂತಲೇ ಹೇಳ್ಬೋದು. ಅದರಿಂದಾಗಿ ಈ ಗ್ಯಾರಂಟಿ ಯೋಜನೆನ ಈಗ ಎಲೆಕ್ಷನ್ ಇರೋ ಕಾರಣದಿಂದ ನಿಲ್ಲಿಸ್ತಾ ಇದ್ದಾರೆ ಅಂತ ಇಲ್ಲಿ ಸುಳ್ಳು ಸುಳ್ಳು ಸುದ್ದಿನ ಹಬ್ಬಿಸ್ತಾ ಇದ್ದಾರೆ. ಹಾಗಾದರೆ ಹಣ ಬರೋದಿಲ್ವಾ ಅಂತ ತುಂಬ ಜನ ಟೆನ್ಷನ್ ಮಾಡ್ಕೊಂಡಿದ್ದಾರೆ. ಹಾಗೇನೂ ಇಲ್ಲ, ಎಲ್ಲರಿಗೂ ಹಣ ಬರುತ್ತೆ. ಸರ್ಕಾರ ಏನಂತ ಹೇಳಿರೋದು ಅಂದರೆ, ನಮ್ಮ ಸರ್ಕಾರ ನಮ್ಮ ಸರ್ಕಾರ ಅಂದರೆ ಕಾಂಗ್ರೆಸ್ ಸರ್ಕಾರ ಎಷ್ಟು ವರ್ಷ ಅಧಿಕಾರದಲ್ಲಿರುತ್ತೋ ಅಷ್ಟು ವರ್ಷನೂ ನಾವು ಇಲ್ಲಿ ಮಹಿಳೆಯರಿಗೆ ಯಾವ್ಯಾವ ರೀತಿಯ ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟಿದ್ವಿ ಅದೆಲ್ಲನೂ ನಾವು ಮುಂದುವರಿಸ್ತೀವಿ. ಯಾವುದೇ ರೀತಿಯ ಗ್ಯಾರಂಟಿ ಯೋಜನೆಗಳಿಗೆ ಯಾವುದೇ ರೀತಿಯ ಅದು ಅಡೆತಡೆ ಬರ್ದಂತೆ ನಾವೆಲ್ಲ ಗ್ಯಾರ ಗ್ಯಾರಂಟಿ ಯೋಜನೆಯನ್ನು ಉಳಿಸ್ಕೋತೀವಿ ಅಂತ ಇಲ್ಲಿ ತಿಳಿಸ್ಕೊಟ್ಟಿದೆ ಸರ್ಕಾರ. ಇದರಿಂದ ಎಲ್ಲರೂ ಮಹಿಳೆಯರಿಗೂ ತುಂಬ ಹೆಲ್ಪ್ ಆಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಎಷ್ಟೋ ಮಹಿಳೆಯರು ಎಲ್ಲೂ ಹೋಗ್ದಲೆ, ಇಲ್ಲ ಅಂದರೆ ಹಣಕಾಸು ಮುಗ್ಗಟ್ಟಿಂದ ಯಾವುದೇ ರೀತಿಯ ಹಣಕಾಸು ಅವರಿಗೆ ಇಲ್ಲಲೇ ಎಷ್ಟೋ ಮಹಿಳೆಯರಿಗೆ ಈ ಎರಡು ಸಾವಿರ ಹಣ ಎಷ್ಟು ಹೆಲ್ಪ್ ಆಗಿದೆ ಅಂದರೆ ತುಂಬಾ ಹೆಲ್ಪ್ ಆಗಿದೆ ಅಂತ ಹೇಳ್ಬೋದು. ಹಾಗೆ ನಿಮ್ಗೆ ಏನಾದ್ರು ಹೆಲ್ಪ್ ಆಗಿದ್ರೆ ಕಮೆಂಟ್ ಮೂಲಕ ತಿಳಿಸಿದ್ರಿಂದ ನಿಮಗೆ ಬರ್ತಾ ಇರೋ ಎರಡು ಸಾವಿರದಲ್ಲಿ ನೀವು ಏನು ಮಾಡಿದ್ರಿ ಅನ್ನೋದ. ಹಾಗೆ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಅಕ್ಕಿ ಹಣನೂ ಕೂಡ ಇಲ್ಲಿ ಬಿಡುಗಡೆ ಆಗಿದೆ. ನಿಮಗೆ ಈಗ ಬರಬೇಕಾಗಿರೋದೇನಂದರೆ ಮಾರ್ಚ್ ತಿಂಗಳ ಅಕ್ಕಿ ಹಣ ಮತ್ತು ಇದು ಗೃಹಲಕ್ಷ್ಮಿ ಹಣ. ಗೃಹಲಕ್ಷ್ಮಿ ಹಣ ಈ ತಿಂಗಳು ಬಿಡುಗಡೆ ಆಗಿ ಇನ್ನು ಹದಿನೈದು ದಿನದಲ್ಲೇ ಹಾಕಬೇಕಿತ್ತು. ಆದರೆ ಈ ಸಲ ಬೇಗನೆ ಮಾರ್ಚ್ ತಿಂಗಳ ಹಣನ ಮಾರ್ಚ್ ತಿಂಗಳಲ್ಲೇ ಬಿಡುಗಡೆ ಮಾಡಿದೆ. ಅದರಿಂದಾಗಿ ಎಲ್ಲರಿಗೂ ಕನ್ಫ್ಯೂಸ್ ಸ್ಟಾರ್ಟ್ ಆಗಿದೆ. ಏನಂದರೆ ನಮಗೆ ಹಣ ಬಂದಿಲ್ಲ, ಹಂಗಾರೆ ಬರಲ್ವಾ ಏನು ಅನ್ನೋದನ್ನ. ಏನೂ ಇಲ್ಲ, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲದೆ ಎಲ್ಲರಿಗೂ ಹಣನ ಬಿಡುಗಡೆ ಮಾಡ್ತಾರೆ. ಯಾಕಂದರೆ ಎಲೆಕ್ಷನ್ ಹತ್ರ ಬಂದಾಗೆ ಇನ್ನೂ ಅವರು ಒಂದು ಒಳ್ಳೆ ಜನರಿಂದ ಒಳ್ಳೆ ಅಭಿಪ್ರಾಯನ ತೊಗೋಬೇಕು. ಅದರಿಂದಾಗಿ ಬೇಗ ಬೇಗ ಹಣಕಾಸನ್ನ ಬಿಡುಗಡೆ ಮಾಡಿ ಬೇಗ ಬೇಗ ಎಲ್ಲರ ಅಕೌಂಟಿಗೂ ಹಣ ಹೋಗೋ ರೀತಿ ಮಾಡಿದೆ. ಹಾಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ನಡೆಸಿರೋದ್ರಿಂದಾಗಿ ಯಾರೆಲ್ಲ ಜಿ ಎಸ್ ಟಿ ಪೇ ಮಾಡ್ತಾಯಿರ್ತಾರೆ ಅಂಥವ್ರಿಗೆ ಮಾತ್ರ ಹಣ ಬರೋದಿಲ್ಲ, ಇನ್ನೆಲ್ಲರಿಗೂ ಹಣ ಬರುತ್ತೆ. ಹಾಗೆ ಹಣಕಾಸು ಅಕ್ಕಿ ಹಣ ಏನಂತ ಅಂದರೆ ಬಿಡುಗಡೆ ಆಗಿದೆ, ಆದರೆ ಯಾರ ಅಕೌಂಟಿಗೂ ಇಲ್ಲಿ ಅಕ್ಕಿ ಹಣನ ಹಾಕಿಲ್ಲ. ಆದರೆ ಗೃಹಲಕ್ಷ್ಮಿ ಎಂಟನೇ ಕಂತಿನ ಹಣನ ಕೆಲವಷ್ಟು ಮಹಿಳೆಯರಿಗೆ, ಒಂದು ಪರ್ಸೆಂಟ್ ಮಹಿಳೆಯರಿಗೆ ಮಾತ್ರ ಇಲ್ಲಿ ಎಂಟನೇ ಕಂತಿನ ಹಣನ ಬಿಡುಗಡೆ ಮಾಡಿರೋ ಸರ್ಕಾರ. ಅದರಿಂದ ಯಾರು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ. ಹದಿನೈದು ಹತ್ತನೇ ತಾರೀಕು ಒಳಗಡೆ ಎಂಟನೇ ಕಂತಿನ ಹಣನ ಕ್ಲಿಯರ್ ಮಾಡಿಕೊಡುತ್ತೆ. ಹಾಗೆ ಏಳನೇ ಕಂತಿನ ಹಣ ಎಪ್ ಎಪ್ಪತ್ತು ಎಂಬತ್ತು ಪರ್ಸೆಂಟ್ ಮಹಿಳೆಯರಿಗೆ ಬಂದಿದೆ ಈಗಾಗಲೇ. ಇನ್ನು ಬಾಕಿ ಇರೋರ್ಗೂ ಕೂಡ ಹತ್ತನೇ ತಾರೀಕು ಒಳಗಡೆ ಏಳು ಮತ್ತು ಎಂಟನೇ ಕಂತಿನ ಹಣ ಕೊಡ್ತಾರೆ. ಆದರೆ ಆರು ಕಂತು ಹಣ ಯಾರ್ಯಾರು ಕಂಟಿನ್ಯೂಸ್ ಆಗಿ ತೊಗೊಂಡಿದ್ರೆ ಅಂಥವ್ರಿಗೆ ಮಾತ್ರ ಇಲ್ಲಿ ಏಳು ಎಂಟನೇ ಕಂತಿನ ಹಣ ಬರುತ್ತೆ. ಪೆಂಡಿಂಗ್ ಹಣನೂ ಕೂಡ ಈಗಾಗಲೇ ಬಿಡುಗಡೆ ಮಾಡ್ತಾ ಇದ್ದಾರೆ, ನಾಲ್ಕು ಸಾವಿರ ಆರು ಸಾವಿರ ಅಂತ. ನಿಮಗೂ ಕೂಡ ಇನ್ನೇನು ಬರೋಂಥ ಚಾನ್ಸಸ್ ಇದೆ. ಇಪ್ಪತ್ತೈದನೇ ತಾರೀಕು ಒಳಗಡೆ ಎಲ್ಲನೂ ಕ್ಲಿಯರ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದರಿಂದಾಗಿ ಡಾಕ್ಯುಮೆಂಟ್ ವೆರಿಫಿಕೇಷನು ನಡೆಸಿದ್ದಾರೆ, ನಿಮಗೆ ಗೊತ್ತಿರುತ್ತೆ. ಅದರಿಂದಾಗಿ ನಿಮಗೂ ಕೂಡ ಹಣ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋದ ವಿಷಯ ಇಷ್ಟ ಆಗಿತ್ತು. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Take care, love you all, bye bye. ನಿಮ್ಗೆ ಯಾವುದೇ ರೀತಿ ಡೌಟ್ಸ್ ಇದ್ದರೂ ಕೂಡ ಕೇಳ್ಬೋದು, ನಾನು ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದ ವಿಷಯ ಇಷ್ಟೇ ಆಗಿತ್ತು. ಓಕೆ, ಬಾಯ್, ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Take care, love you all, bye bye.